ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಎಂದು ಜಿಲ್ಲಾ ಪಂಚಾಯಿತಿಯ ಸಿಇಓ ಲತಾ ಕುಮಾರಿರವರು ಘೋಷಣೆ ಮಾಡಿ ಮರಸೂರು ಗ್ರಾಮ ಪಂಚಾಯಿತಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಇನ್ನು ಈ ವೇಳೆ ಜಿಲ್ಲಾ ಪಂಚಾಯಿತಿಯ ಸಿಇಓ ಶ್ರೀಮತಿ ಲತಾ ಕುಮಾರಿರವರು ಮಾತನಾಡಿ, ಮರಸೂರು ಗ್ರಾಮ ಪಂಚಾಯಿತಿಯು ಕೈಗೊಂಡ ಜನಪರ ಕಾರ್ಯಕ್ರಮಗಳನ್ನ ಮೆಚ್ಚಿ ಈಗಾಗಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮರಸೂರು ಗ್ರಾಮ ಪಂಚಾಯಿತಿಗೆ ಅನೇಕ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದ್ದು, ಇಂದು ರಾಜ್ಯ ಮಟ್ಟದ ಇನ್ನೊಂದು ಪ್ರಶಸ್ತಿಯನ್ನ ಕೂಡ ಮರಸೂರು ಗ್ರಾಮ ಪಂಚಾಯಿತಿಯು ಪಡೆದುಕೊಂಡಿದೆ ಎಂದರು. ಇನ್ನು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹದಿನೆಂಟರಿಂದ ಎಪ್ಪತ್ತು ವಯಸ್ಸಿನ ಎಲ್ಲ ನಾಗರಿಕರನ್ನ ಒಂದಲ್ಲ ಒಂದು ವಿಮೆಯ ವ್ಯಾಪ್ತಿಗೆ ತಂದಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ವಿಮಾ ಯೋಜನೆಗಳಾದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಬಗ್ಗೆ ವ್ಯಾಪಕವಾಗಿ ಜನರಿಗೆ ಅರಿವು ಮೂಡಿಸಿ ಹದಿನೆಂಟರಿಂದ ಎಪ್ಪತ್ತು ವಯಸ್ಸಿನ ಎಲ್ಲ ನಾಗರಿಕರನ್ನ ವಿಮೆ ವ್ಯಾಪ್ತಿಗೆ ತಂದಿರುವುದು ಮರಸೂರು ಗ್ರಾಮ ಪಂಚಾಯಿತಿಯು ರಾಜ್ಯಕ್ಕೆ ಪ್ರಥಮವಾಗಿದೆ. ಈ ನಿಟ್ಟಿನಲ್ಲಿ ಮರಸೂರು ಗ್ರಾಮ ಪಂಚಾಯಿತಿಯನ್ನ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಎಂದು ಘೋಷಣೆ ಮಾಡಲಾಗಿದೆ ಎಂದರು. ಮರಸೂರು ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಯನ್ನ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಈ ವೇಳೆ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿರವರು ಮಾತನಾಡಿ, ಮರಸೂರು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಹಾಗೂ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಒಟ್ಟಾಗಿ ಸೇರಿ ಪಾರದರ್ಶಕತೆಯಿಂದ ಕೆಲಸ ನಿರ್ವಹಿಸಿದ ಹಿನ್ನೆಲೆಯಲ್ಲಿ, ಜೊತೆಗೆ ಸಾರ್ವಜನಿಕರು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ನೀಡಿದ ಹಿನ್ನೆಲೆಯಲ್ಲಿ ಮರಸೂರು ಗ್ರಾಮ ಪಂಚಾಯಿತಿಯವರು ರಾಜ್ಯ ಮಟ್ಟದ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಪ್ರಶಸ್ತಿ ಪಡೆಯಲು ಸಾಧ್ಯವಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಇಒ ಮಂಜುನಾಥ್ ರೆಡ್ಡಿರವರು, ಮರಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀಮತಿ ಮಂಜುಳಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಮುರಳಿ ಮತ್ತು ಸಿಬ್ಬಂದಿ ವರ್ಗ, ಕ್ರೈಸ್ಟ್ ವಿಶ್ವವಿದ್ಯಾಲಯ ಎಲ್ಲಾ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು ಹಾಗೂ Canara bank lead manager Pradeep ಮತ್ತಿತರರು ಹಾಜರಿದ್ದರು.
ಇಂದು ನಮ್ಮ ಬೆಂಗಳೂರು ಗ್ರಾಮ ಪಂಚಾಯಿತಿಯಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಮೊದಲ ವಿಮಾ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯಾಗಿ ನಾವು ಅವರಿಗೆ ದೃಢೀಕರಣವನ್ನು ಘೋಷಿಸಿದ್ದೇವೆ. ಇದು ಒಂದು ಐತಿಹಾಸಿಕ ದಿನ. ಮೊದಲ ಗ್ರಾಮ ಪಂಚಾಯಿತಿ, ಪ್ರತಿಯೊಬ್ಬ ನಾಗರಿಕರು, ಅರ್ಹ ನಾಗರಿಕರು ಈ ವಿಮಾ ಯೋಜನೆಯನ್ನು ಅದರ ಫಲಾನುಭವಿಯನ್ನು ಗಳಾಗಿದ್ದಾರೆ. ಅಂದರೆ ಅವರು ನಮ್ಮ ಸರ್ಕಾರದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಸಂಪೂರ್ಣ ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂತಹ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಸಂಪೂರ್ಣವಾಗಿ ವಿಮೆಯನ್ನು ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇದಕ್ಕೆ ಕೈ ಜೋಡಿಸಿದವರು ಮುಖ್ಯವಾಗಿ ನಮ್ಮ ಕ್ರೈಸ್ಟ್ ಯೂನಿವರ್ಸಿಟಿಯ ಎಲ್ಲ ಆಡಳಿತ ವರ್ಗ ಮತ್ತು ವಿದ್ಯಾರ್ಥಿಗಳು ಪ್ರತಿದಿನ ಆರು ಆರು ಮೂವತ್ತರಿಂದ ಬೆಳಿಗ್ಗೆ ದಿನಪೂರ್ತಿ ಅವರು ಸುಮಾರು ಏಳು ತಿಂಗಳುಗಳ ಕಾಲ ಶ್ರಮವಹಿಸಿ ಮನೆ ಮನೆಗೂ ಸರ್ವೆಯನ್ನು ಮಾಡಿ ಪ್ರತಿಯೊಬ್ಬರಿಗೂ ವಿಮೆ ಇದೆನಾ ಇಲ್ಲ ಅನ್ನೋದನ್ನು ಪರಿಶೀಲಿಸಿ, ಯಾರು ಇಲ್ಲ ಅನ್ನೋದನ್ನು ಗಮನಿಸಿ ಅವರಿಗೆ ಕಡ್ಡಾಯವಾಗಿ ವಿಮೆಯನ್ನು ಒದಗಿಸಿದ್ದಾರೆ. ಅದು ನಮ್ಮ Canara bank lead bank manager ಅವರು ಮತ್ತು ಎಂಟೈರ್ ಸಿಬ್ಬಂದಿಯವರು ಸಹ ಇದಕ್ಕೆ ಸಹಯೋಗ ನೀಡಿರ್ತಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳಿಗೂ ಮತ್ತು ಸಿಬ್ಬಂದಿಗಳಿಗೂ ಅಭಿನಂದನೆಗಳನ್ನು ಹೇಳ್ತಾ, ನಮ್ಮ ಕ್ರೈಸ್ಟ್ ಯೂನಿವರ್ಸಿಟಿಯವರು ಏನು ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ ನಮ್ಮ ಬ್ಯಾಂಕ್ ಜೊತೆಯಲ್ಲಿ, ಲೀಡ್ ಬ್ಯಾಂಕ್ ಜೊತೆಯಲ್ಲಿ ಮತ್ತು ಪಂಚಾಯಿತಿಯ ಜೊತೆಯಲ್ಲಿ ಕೈಗೂಡಿಸಿ, ನಮ್ಮ ಗುರಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯನ್ನು ಸಂಪೂರ್ಣ ವಿಮಾ ಜಿಲ್ಲೆ ಅಂತೇಳಿ ಘೋಷಿಸಬೇಕು ಅನ್ನೋದೇ ನಮ್ಮ ಗುರಿಯಾಗಿದೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಿಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದೇವೆ. ಮತ್ತೊಮ್ಮೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಗೆ ಇದು ನಮ್ಮ ಜಿಲ್ಲೆಯ ಮೊದಲ ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಮೆ ಹೊಂದಿರತಕ್ಕಂಥದ್ದು. ಅದನ್ನು ಇವತ್ತು ಘೋಷಿಸಲಿಕ್ಕೂ ಸಹ ನಮಗೆ ಖುಷಿ ಆಗ್ತಿದೆ. ಧನ್ಯವಾದಗಳು.
ಈ ದಿನ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ನಮ್ಮಲ್ಲಿ ಸುಮಾರು ಮೂರು ಸಾವಿರದ ಐನೂರೈವತ್ತು ಕುಟುಂಬಗಳಿದೆ. ಅದರ ಪೈಕಿ ಹದಿನೈದು ಸಾವಿರ ಜನಸಂಖ್ಯೆ ಇದೆ. ಆ ಪೈಕಿ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯೋಮಾನದ ಸುಮಾರು ಒಂಬತ್ತು ಸಾವಿರ ಜನಸಂಖ್ಯೆ, ಒಂಬತ್ತು ಸಾವಿರದ ಏಳ್ನೂರು ಜನಸಂಖ್ಯೆ ಇದೆ. ಆ ಒಂಬತ್ತು ಸಾವಿರದ ಏಳ್ನೂರು ಜನಸಂಖ್ಯೆಗೂ ಸಹ ನಾವು ಈ ದಿನ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಥವಾ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಅಥವಾ ಇನ್ನು ಯಾವುದೇ ವಿಮಾ ಯೋಜನೆಯಡಿ ಅವರು ರಕ್ಷಣೆ ಪಡೆದಿರೋದನ್ನು ಖಾತ್ರಿಪಡಿಸಿಕೊಂಡು, ಇನ್ನೂ ಆಗದೇ ಇರೋದನ್ನೆಲ್ಲ ಕ್ಯಾಂಪುಗಳ ಮುಖಾಂತರ, ಶಿಬಿರಗಳ ಮುಖಾಂತರ ಮಾಡಿ ಇದು ಇವತ್ತಿನ ದಿನ ಒಂದು ತಾಲೂಕಿಗೆ ಮತ್ತು ಜಿಲ್ಲೆಗೆ ಉತ್ತಮವಾದ ಸಾಧನೆಯನ್ನು ಮಾಡಿದ್ದೀವಿ. ಇದಕ್ಕೆ ಸಹಕಾರ ನೀಡಿದಂಥ ಕ್ರೈಸ್ಟ್ ಯೂನಿವರ್ಸಿಟಿಯವರಿಗೂ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರಿಗೂ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ನಮ್ಮನ್ನೆಲ್ಲ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಸಹಕಾರ ನೀಡಿ ಮಾರ್ಗದರ್ಶನ ನೀಡಿದ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ನಾನು ವಂದಿಸ್ತೇನೆ.
ಸರ್, ಅದನ್ನು ಯಾವ ರೀತಿ ಮಾಡಿದ್ದು ಅಂದ್ರೆ ಈಗ ಅಷ್ಟು ಸುಲಭ ಅಲ್ಲ ಒಂಬತ್ತು ಸಾವಿರದ ಏಳ್ನೂರು ಜನಕ್ಕೆ ಮಾಡೋದು ಅಂದ್ರೆ.
ಇದು ಒಂದು ಏಳು ತಿಂಗಳ ನಿರಂತರ ಪರಿಶ್ರಮ ಸರ್. ಏಳು ತಿಂಗಳ ಆಗಸ್ಟ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ನಾವು ಮನೆ ಮನೆಗೂ ಭೇಟಿ ಮಾಡಿ ಸರ್ವೆ ಮಾಡಿದ್ವು. ಆ ಸರ್ವೆ ಮಾಡಿದ ಉದ್ದೇಶ ಏನು ಅಂದರೆ, ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯೋಮಾನದವರು ಎಷ್ಟು ಜನ ಇದ್ದಾರೆ, ಆದರೆ ಎಷ್ಟು ಜನಕ್ಕೆ ವಿಮೆ ಇದೆ, ಎಷ್ಟು ಜನಕ್ಕೆ ವಿಮೆ ಇಲ್ಲ ಅಂತ. ಆ ಸರ್ವೆ ಮುಖಾಂತರ ನಮಗೆ ಎಲ್ಲ ಮಾಹಿತಿ, ನಿಖರವಾದ ಮಾಹಿತಿ ದೊರೆತ ನಂತರ ಪ್ರತಿ ಹಳ್ಳಿಗಳಿಗೂ ಕ್ಯಾಂಪ್ ಮಾಡಿ ಅವರನ್ನೆಲ್ಲ ಮನವೊಲಿಸಿ ಎಲ್ಲನೂ ಸಹ ನೋಂದಾಯಿಸಿ ಇದನ್ನು ಸಾಧನೆ ಮಾಡಿದ್ದೀವಿ ಸರ್.
ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಅಧಿಕಾರಿಗಳು ನಮ್ಮ ಗ್ರಾಮ ಪಂಚಾಯಿತಿಯನ್ನು
ಕೂಡಲೇ ಸರ್, ಒಂದೇ ನಿಮಿಷ.
ಸಂಪೂರ್ಣ ವಿಮಾ ಗ್ರಾಮವನ್ನಾಗಿ ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನು ಹಂಚಿದ್ದಾರೆ. ಇದಕ್ಕೆ ಸಹಕರಿಸಿದಂತಹ ಮುಖ್ಯವಾಗಿ ಕ್ರೈಸ್ಟ್ ವಿಶ್ವವಿಶ್ವ ವಿಶ್ವವಿದ್ಯಾಲಯದ ಆಡಳಿತ ವರ್ಗ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಆಡಳಿತ ವರ್ಗ, ಅದೇ ರೀತಿ ನಮ್ಮ ಎಲ್ಲ ಸದಸ್ಯರು ಸಹ ಇದಕ್ಕೆ ತುಂಬ ಶ್ರಮಿಸಿ ಇದನ್ನು ಕಾರ್ಯಗತ ತಂದಿದ್ದು ಇವತ್ತು ನಮ್ಮ ಪ್ರಶಸ್ತಿ ತಗೊಂಡಿರೋದು ತುಂಬ ಸಂತೋಷದ ವಿಷಯ. ಇದಕ್ಕೆ ಇದಕ್ಕೆ ಶ್ರಮಿಸಿದಂತಹ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಇದರಲ್ಲಿ ತುಂಬ ಪಾತ್ರ ಇದ್ದಿದ್ದು ನಮ್ಮ ಕ್ರೈಸ್ಟ್ ಯೂನಿವರ್ಸಿಟಿ ಮತ್ತು ಕೆನರಾ ಬ್ಯಾಂಕ್ ಹಾಗೂ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ. ಈ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿನ ಆಡಳಿತ ವರ್ಗದ ನಮ್ಮ ಆಶಾ ಕಾರ್ಯಕರ್ತರು, ವಾಟರ್ಮ್ಯಾನ್ಗಳು ಹಾಗೂ ಕಸ ಸಂಗ್ರಹಣಗಾರರು ಸಹ ಇದರಲ್ಲಿ ಪಾಂಡು ಪಾಲ್ಗೊಂಡು ತುಂಬ ಸಹಕಾರ ನೀಡಿರ್ತಾರೆ. ಇವರೆಲ್ಲರಿಗೂ ಸಹ ತು ಸಹ ನಾನು ಅಧ್ಯಕ್ಷನಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಇದು ಒಂದು ಪ್ರಶಸ್ತಿನ ತಗೊಳ್ಳೋದು ಅಂತ ಹೇಳಿದ್ರೆ ಸುಲಭ ಅಲ್ಲ. ಈ ಹಿಂದೆಯೂ ಕೂಡ ಹಲವು ಪ್ರಶಸ್ತಿಗಳನ್ನ ನಿಮ್ಮ ಪಂಚಾಯತಿ ತೆಗೆದುಕೊಂಡಿತ್ತು. ಇದನ್ನ ಮಾಡಬೇಕಾದ್ರೆ ಗ್ರಾಮ ಪಂಚಾಯತಿ ಜೊತೆಗೆ ಆ, ಸ್ಥಳೀಯರ ಸಹಕಾರ ಹೆಂಗಿತ್ತು ಅಂದ್ರೆ, ಮನೆಗೆ ಹೋದಾಗ ದುಡ್ಡು ಕಟ್ಬೇಕಂತ ಹೇಳಿದಾಗ ಬೇಡ ಅಂತ ಹೇಳೋದು, ಈ ರೀತಿ ಎಲ್ಲ ಇರ್ತಿತ್ತಲ್ಲ, ಅವ್ರ ಮನ ಒಲ್ಸಕ್ ಹೆಂಗಾಯ್ತು?
ಇದಕ್ಕೆ ನಾವು ಮನೆ ಮನೆ ತೆರಳಿ ಮತ್ತು ಈ ನಾವು ಸಹ ಮನವೊಲಿಸಿದ್ದೀವಿ. ನಮ್ಮ ಸದಸ್ಯರುಗಳು ಸಹ ಅವರವ್ರ ಊರಲ್ಲಿ ಕ್ಯಾಂಪ್ಗಳು ಮಾಡಿದಾಗ ಅವ್ರ ಮನೆ ಮನೆಯವ್ರಿಗೆ ಹೋಗಿ ಅವರು ಇವರು ಇವ್ರ ಮುಖನೇ ನಮ್ಮ ಸದಸ್ಯರ ಮುಖಾಂತರ ಹೇಳಿದಾಗ ಅವರು ನಂಬುತ್ತಾರೆ ಜನ. ಬೇರೆ ಯಾರೋ ಈ ವಿದ್ಯಾರ್ಥಿಗಳು ಹೋದರೆ ಮನೆಗೆ ಸೇರಿಸೋದು ಕೂಡ ಇಲ್ಲ. ಅದಕ್ಕೆ ನಮ್ಮ ಆಶಾ ಕಾರ್ಯಕರ್ತರು, ವಾಟರ್ ಮ್ಯಾನ್ಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗ ಎಲ್ಲರ ಜೊತೆಯಲ್ಲಿದ್ದರು. ಅದರಿಂದ ನಂಬ್ತಾರೆ, ಅದರಿಂದ ಇದೆಲ್ಲ ಸಾಧ್ಯವಾಗಿದೆ.
ಸರ್, ಅಂದ್ರೆ ಈಗ ಒಬ್ಬೊಬ್ಬರಿಗೆ ಕೆಲವೊಂದು ಪ್ರಧಾನಮಂತ್ರಿ ಬಿಮಾ ಯೋಜನೆಯಲ್ಲಿ ಹಲವಾರು ಭಾಗಗಳಿದೆ. ಅದರಲ್ಲಿ ಎಲ್ಲರೂ ಒಂದೇ ರೀತಿ ಮಾಡಿದಾರಾ ಅಥವಾ ಯಾವ್ದು ಯಾವ್ದು ಮಾಡಿದಾರೆ ಅಂದ್ರೆ?
ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನೆ, ಈ ಎರಡು ಯೋಜನೆಗಳು ತಗೊಂಡು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯಾಗಿ ಇದನ್ನು ಘೋಷಣೆ ಮಾಡಿದ್ರು.
ಅಂದ್ರೆ ಇದ್ರಲ್ಲಿ ಯಾವ ರೀತಿ ಬೆನಿಫಿಟ್ ಇರುತ್ತೆ ಸರ್?
ಇದರಲ್ಲಿ ಒಂದು ಸ್ಕೀಮಲ್ಲಿ ಇಪ್ಪತ್ತು ಸ ಇಪ್ಪತ್ತು ರೂಪಾಯಿ ಒಂದು ವರ್ಷಕ್ಕೆ ನಮ್ಮ ಅಕೌಂಟಲ್ಲಿ ಅದೇ ಆನ್ಲೈನ್ ಹಂಗೆ ಕಟ್ಟಾಗುತ್ತೆ. ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಏನು ಹೆಚ್ಚು ಕಡಿಮೆ ಆದಾಗ ಅವ್ರ ಕುಟುಂಬದವ್ರಿಗೆ ಎರಡು ಲಕ್ಷ ರೂಪಾಯಿ ಅವ್ರಿಗೆ ಇನ್ಶೂರೆನ್ಸ್ ಸಿಗುತ್ತೆ. ಮತ್ತು ಈ ನಾನ್ನೂರ ಮೂವತ್ತೈದು ರೂಪಾಯಿ ಆ ಸ್ಕೀಮ್ ಒಳಗಡೆ ನಾಲ್ಕು ಲಕ್ಷ ರೂಪಾಯಿ ಅವ್ರ ಕುಟುಂಬದವ್ರಿಗೆ ಸಹಾಯಧನ ಸಿಗುತ್ತೆ, ಇನ್ಶೂರೆನ್ಸ್ ಸಿಗುತ್ತೆ.
ಈ ದಿನ ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯನ್ನು ವಿಶೇಷ ವಿಮಾ ಪ್ರಧಾನಮಂತ್ರಿಗಳ ವಿಶೇಷ ವಿಮಾ ಯೋಜನೆಯನ್ನು ಸಂಪೂರ್ಣಗೊಳಿಸಿದ್ದಕ್ಕೆ ಇವತ್ತು ಈ ಒಂದು ಸಮಾರಂಭವನ್ನು ಮಾಡಿದರು. ಇದರಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗೆ ಪ್ರಶಸ್ತಿ ಪ್ರದಾನ ಒಂದು ಪ್ರದಾನ ಮಾಡಿದ್ದಾರೆ. ನಮ್ಮ ನಗರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಲೆಕ್ಕಾಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕ್ರೈಸ್ಟ್ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ಮತ್ತು ಈ ಕಾರ್ಯಕ್ರಮ ಅನುಷ್ಠಾನಗೊಳಿಸೋದಕ್ಕೆ ಏಳು ತಿಂಗಳ ಕಾಲ ಶ್ರಮಿಸಿದ ಕ್ರೈಸ್ಟ್ ಯೂನಿವರ್ಸಿಟಿ ಎಲ್ಲ ಸಿಬ್ಬಂದಿ ವರ್ಗಗಳು, ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಅಭಿನಂದನೆಗಳು ತಿಳಿಸ್ತೇನೆ. ಇದೇ ರೀತಿ ಇನ್ನೂ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ, ಅದಕ್ಕೆ ಎಲ್ಲರ ಸಹಕಾರ ಸಿಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆಗಳು ತಿಳಿಸ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.